ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಏನ್ ನಾವು ಟೆಟ್ನ ಪ್ರಿಪ್ರೇಷನ್ಗೋಸ್ಕರ, ಟೆಟ್ ಮತ್ತೆ CT ಪ್ರಿಪ್ರೇಷನ್ಗೋಸ್ಕರ ಸಮಾಜದ 8, 9, 10ನೇ ತರಗತಿಗಳಿಂದ ಪಠ್ಯಪುಸ್ತಕಗಳಿಂದ ಇದೆ ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತಿದೀವಿ. ಅದರಲ್ಲಿಂದು 6th class. So ಇನ್ನ 5 ತರಗತಿಗಳು ನಿಮ್ಗೆ ಬೇಕು ಅಂತಂದ್ರೆ ಸೊ ನಮ್ಮ ಒಂದು ಚಾನಲ್ ನಲ್ಲಿ ಇರುತ್ತೆ. ಸೊ ಅಲ್ಲಿ ನೀವು ಅದನ್ನ ವಾಚ್ ಮಾಡ್ತಾ ಹೋಗ್ಬೋದು. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಸೊ ಇವತ್ತಿನ ತರಗತಿಯನ್ನ ಪ್ರಾರಂಭ ಮಾಡ್ತಾ ಹೋಗೋಣ. ಮತ್ತೆ ನಮ್ಮ ತರಗತಿಗಳು ಯಾವ ಸಮಯದಲ್ಲಿ ಇರ್ತವೆ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ದೀರಾ. ಸೊ ನಮ್ಮ ತರಗತಿಗಳು ಯಾವ ಸಮಯದಲ್ಲಿ ಇರ್ತವೆ ಅನ್ನೋದು ನಿಮ್ಗೆ ಗೊತ್ತಾಗಬೇಕಂದ್ರೆ ನಮ್ಮ ವಾಟ್ಸ್ಆಪ್ ಗ್ರೂಪ್ನ ಜಾಯ್ನ್ ಆಗಿ ಅಲ್ಲಿ ನಾನು ನಿಮಗೆ ಕಂಪ್ಲೀಟ್ ಆಗಿ ಯಾವ ಸಮಯದಲ್ಲಿ ಈ ತರಗತಿಗಳು ಇರ್ತವೆ ಅನ್ನೋದು ನಾನು ನಿಮಗೆ ಅಲ್ಲಿ ಮೊದಲೇ ಇನ್ಫಾರ್ಮೇಶನ್ ಕೊಟ್ಟಿರ್ತೀನಿ. ಎಸ್, ಇಂದಿನ ಮೊದಲನೇ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಕಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟ್ ರಚನೆಗೆ ಅವಕಾಶ ನೀಡಿದ ಶಾಸನ ಯಾವುದು? 1773ರ ರೆಗ್ಯುಲೇಟಿಂಗ್ ಶಾಸನ, 1833ರ ಚಾರ್ಟರ್ ಕಾಯ್ದೆ, 1935ರ ಭಾರತ ಸರ್ಕಾರ ಕಾಯ್ದೆ, 1909ರ ಭಾರತೀಯ ಪರಿಷತ್ ಕಾಯ್ದೆ. ಎಸ್, ಕಮೆಂಟ್ ಮಾಡ್ತಾ ಹೋಗಿ. ಎಸ್, ಓಕೆ, ಎಸ್, ಕಮೆಂಟ್ ಮಾಡ್ತಾ ಹೋಗಿ. ಕ್ವಶನ್ ಕೇಳಿಸಿದೆ ಅಂತ ಅನ್ಕೋತೀನಿ. ಸೊ ಯಾವುದು? ಸೈಕಾಲಜಿ ಕ್ಲಾಸ್ ಯಾವಾಗಿರುತ್ತೆ? ಎಸ್, ಓಕೆ, ನಾಳೆ ಒಂದು ಸೈಕಾಲಜಿ ಕ್ಲಾಸ್ ಮಾಡ್ತೇನೆ ಮೇಡಮ್, ಹೇಳ್ತೇನೆ, ಟೈಮಿಂಗ್ಸ್ ಹೇಳ್ತೀನಿ, ಗ್ರೂಪಲ್ಲಿ ಟೈಮಿಂಗ್ಸ್ ಹೇಳ್ತೀನಿ. ಎಸ್, ಕಮೆಂಟ್ ಮಾಡ್ತಾ ಹೋಗಿ. ಯಾವುದು? Yes, very good. ಯಾವಾಗ ನಮಗೆ ಸುಪ್ರೀಂ ಕೋರ್ಟ್ ರಚನೆ ಆಗಿದ್ದು ಯಾವಾಗ ಅಂತ ಗೊತ್ತಾಗ್ಬಿಟ್ರೆ ನಿಮ್ಗೆ ಈಸಿಯಾಗಿ ಇದು ಗೊತ್ತಾಗ್ಬಿಡುತ್ತೆ. ನಮ್ಗೆ ಕಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟ್ ರಚನೆ ಆಗಿದ್ದು ಯಾವಾಗ? 1774ರಲ್ಲಿ. ಸೊ 1774ರಲ್ಲಿ ಅಂತಂದ್ರೆ ಅದಕ್ಕಿಂತ ಮುಂಚೆ ಬಂದಂತ ಶಾಸನ ಯಾವುದು? ಸೊ ಮೊದಲ ಶಾಸನ, ಸೊ ಭಾರತ ಸರ್ಕಾರವನ್ನ ಆಳ್ಲಿಕ್ಕೆ ತಂದಂತಹ ಆ ಒಂದು ಬ್ರಿಟಿಷ್ ಆಳ್ವಿಕೆಯಲ್ಲಿ ತಂದಂತಹ ಮೊದಲ ಶಾಸನ ಯಾವ್ದಂತಂದ್ರೆ 1773ರ ರೆಗ್ಯುಲೇಟಿಂಗ್ ಶಾಸನದ ಪ್ರಕಾರ ಈ ಒಂದು ಸುಪ್ರೀಂ ಕೋರ್ಟ್ ಏನು ರಚನೆ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಎಸ್, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಹುದ್ದೆಯನ್ನ ಸೃಷ್ಟಿಸಿದವರು ಯಾರು? Option A Warren Hastings, option B Lord Cornwallis, option C Lord Wellesley, option D Dalhousie, Lord Dalhousie ಅಂತ. ಎಸ್, ಕಮೆಂಟ್ ಮಾಡ್ತಾ ಹೋಗಿ. ಎ ಪಕ್ಕ, ವೆರಿ ಗುಡ್. ಸೊ ಕಂಫರ್ಸ್ ನಿಮಗೆ ಆನ್ಸರ್ಸ್ ನೀಟಾಗಿ ಹೇಳುವಂತಹ ಆನ್ಸರ್ ನಿಮಗೆ ಪರ್ಟಿಕ್ಯುಲರ್ ಆಗಿ ಗೊತ್ತಿರಬೇಕು. ಸೊ ನಮಗೆ ಕನ್ಫ್ಯೂಷನ್ಸ್ ಆಗಿರಬಾರ್ದು. ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅಂತ ಯಾರು ಅಂತ ಹುದ್ದೆನ ಜಾರಿಗೆ ತಂದವರು ಯಾರು?
ಎಸ್, ಯಾವ್ದು ಕೇಳ್ತಿದ್ದೀರಾ ವಿವೇಕ್ ಸರ್? ಎಸ್, ಯಾವುದು? ಯಾರು? Lord Cornwallis. So ಇವ್ರಿಗೆ ಏನಂತ ಕರಿತೀವಿ ಲಾರ್ಡ್ ಕಾರ್ನ್ ವಾಲಿಸ್ರಿಗೆ? ಅದರಿಂದ ಸೊ ಏನಂತ ಕರಿತಾ ಹೋಗ್ತೀವಿ? ಪೊಲೀಸ್ ವ್ಯವಸ್ಥೆಯ ಪಿತಾಮಹ ಅಂತ ಕರಿತೀವಿ. ಯಾರನ್ನ? ಲಾರ್ಡ್ ಕಾರ್ನ್ ವಾಲಿಸ್ ಅವನ್ನ. ಹೌದಲ್ವಾ? ಸೊ ಏನ್ ಮಾಡಿದ್ರು ಇವರು? ಪ್ರತಿ ಜಿಲ್ಲೆಗೂ ಒಂದೊಂದು ಪೊಲೀಸ್ ಅನ್ನ ನೇಮಕ ಮಾಡಿದ್ರು. ಸೊ ಅದನ್ನ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಹುದ್ದೆನ ಸೃಷ್ಟಿ ಮಾಡ್ತಾ ಹೋಗ್ತಾರೆ ಲಾರ್ಡ್ ಕಾರ್ನ್ ವಾಲಿಸ್ ಅವರು. ಆಪ್ಷನ್ ಬಿ ಸರಿ ಉತ್ತರ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವಿಫಲತೆಗೆ ಕಾರಣ ಒಂದು ಯಾವುದು? ಅದು ದೇಶಾದ್ಯಂತ ಹರಡಿತ್ತ ಸಂಗ್ರಾಮ. ಎರಡನೇದು, ಇದು ಸುಸಂಘಟಿತ ದಂಗೆಯಾಗಿತ್ತ. ಒಬ್ಬ ಪ್ರಬಲ ನಾಯಕರನ್ನ ಹೊಂದಿರಲಿಲ್ವಾ? ಅನೇಕ ಭಾರತೀಯ ರಾಜರು ಬ್ರಿಟಿಷರಿಗೆ ವಿಶ್ವಾಸ ದ್ರೋಹಿಗಳಾಗಿದ್ರ. ಎಸ್, ಗುಡ್. ಎಸ್, ಕಮೆಂಟ್ ಮಾಡ್ತಾ ಹೋಗಿ. ಇವುಗಳಲ್ಲಿ ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮಕ್ಕೆ ವಿಫಲತೆಗೆ ಒಂದು ಕಾರಣ, ವಿಫಲ ಆಗೋಕೆ ಏನ್ ಕಾರಣ ಎನ್ನುವಂಥದ್ದು. ಎಸ್, ಏನಾಗಿರ್ಲಿಲ್ಲ? ಆಗಿನ ನಮ್ಮ ಜನತೆಗೆ ಒಬ್ಬ ನಿರ್ದಿಷ್ಟ ನಾಯಕ ಇರ್ಲಿಲ್ಲ, ಒಬ್ಬ ಪ್ರಬಲ ನಾಯಕನ ಹೊಂದಿರ್ಲಿಲ್ಲ ಆ ಭಾರತ ಸಂಗ್ರಾಮ, ಆ 1857ರ ಪ್ರಬಲ ಏನು ಪ್ರಥಮ ಸ್ವತಂತ್ರ ಸಂಗ್ರಾಮ. ಆದ್ರಿಂದ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಸ್ನೇಹಿತರೆ. ಇನ್ನು ಅದೊಂದು ಸುಸಂಘಟಿತ ದಂಗೆ ಆಗಿರ್ಬೋದು, ದೇಶಾದ್ಯಂತ ಹರಡಿತ್ತು ಆಗಿರ್ಬೋದು, ಅನೇಕ ಭಾರತೀಯ ರಾಜರು ಬ್ರಿಟಿಷರಿಗೆ ವಿಶ್ವಾಸದ್ರೋಹಿಗಳಾಗಿರು, ಇವೆಲ್ಲ ರಾಂಗ್ ಆಪ್ಷನ್ಸ್. ಹಾಗೆ ಹೇರಿ, ಹಾಗೆ ಹೇರಿ.